ಭಕ್ತರ ನಂಬಿಗೆ ಬಂದಾರ ಭಕ್ತರ
ನಾಸರ್ ಜಂಗ ಬಾಬಾಗ ಭಕ್ತಿಲಿ ದೊಡಿರಿ ಬಾಳೆಲ್ಲ
ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗುನು ಬಾರ ಕರಜಿಗೆ ಓರ.
ಏ
ನಾಸರ್ ಜಂಗ ಬಾಬನವರು ನೋಡರೆ ಅಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಬಾಬಾನ ಆ ನುಡಿ ಬೆಂಕಿ ಒಗಳಿದಂಗ,
ದಂಗ
ಅಲ್ಲಾದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ಕೆರಳಿದಂಗ
ಬಾಯಿಲಿ ಏಹೆ ಬಾಯಿಲಿ ಬರುವಂತ ಬಾಬಾನ ಆ ನುಡಿ ಬೆಂಕಿ ಒಗಳಿದ,
ದಂಗ
ಅಲ್ಲಾದ ಕೆಲಸಕ್ಕ ಆನಿ ಮಾಡಿದರ
ಸರ್ಪ ಕೆರಳಿದಂಗ.
ಉಡಿಯಾಗ ಬೇದರು ಮಗ್ಗಿ ಅರಳಿದಂಗ.
ಉಳಿಯಾಗ
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ, ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಕರಜಗಿ
ಓರ.
ನಾಸರ್ ಜಂಗ ಬಾಬಾನ ಜಾತರಿ ನೋಡಿದರ ಜನಮ ಹೋದಾರ.
ಬಂದಾರ ಭಕ್ತರ ನಂಬಿಗೆ ಬಂದಾರ ಭಕ್ತರ
ನಾಸರ್ ಜಂಗ ಬಾಬಾಗ ಭಕ್ತಿಲಿ ದುಡಿರಿ
ಬಾಳೆ ಬಂಗಾರ ಬಂಗಾರ ಬಾಳೆಲ್ಲ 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 ದೂರ ಹೋಗುನು ಬಾರ ಕರಜಗೆಯೋರ. ನಾಸು ಜಂಗ ಬಾಬನ ಉರುಸ ನೋಡರಿ ಎಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಬಾಬಾನ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಆಹ ಬಾಯಿಲಿ ಓಹೋ ಬಾಯಿಲಿ ಬರುವಂತ ಬಾಬಾನ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಆನಿ ಮಾಡಿದರ
ಸರ್ಪ ಕೆರಳಿದಂಗ.
ಉಡಿಯಾಗ ಬೇದರ ಅಗ್ಗಿ ಅರಳಿದಂಗ,
ಉಡಿಯಾಗ ಬೇದರ
ಅವರ ಧ್ಯಾನದಲ್ಲಿ ಲೀನವಾದರ
ಸ್ವರ್ಗಕ್ಕ ಹೋದಂಗ,
ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಕರ್ಜಿಗಿಯೋರ. ನಾಸರ್ ಜಂಗ ಬಾಬಾನ ಉರುಸ ನೋಡರಿ ಎಷ್ಟೊಂದ ಸುಂದರ.
ಬಂದಾರ
ಭಕ್ತಿಲಿ ದುಡಿರಿ ಬಾಳೆಲ್ಲ
ಬಂಗಾರ ಬಂಗಾರ ಬಾಳೆಲ್ಲ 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 ದೂರ ಹೋಗೋನು ಬಾರ ಕರಜಗೆಯೋರ. ನಾಸರ್ ಜಂಗ ಬಾಬಂದವರು ನೋಡರೆ ಎಷ್ಟೊಂದು ಸುಂದರ.
ನಾಸರ್ ಜಂಗ ಬಾಬಾನ ಅಂಗಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ನಾಸರ್ ಜಂಗ ಬಾಬಾನ ಅಂಗಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ. Hello hello. Nasir Janga ಬಾಬಾನ ಅಂಗಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವೆ ಬಂಗಾರ ಹೊಡೆದಾಗ.
ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತೆ ಅಂಗಾರ ಹೊಡೆದಾಗ.
ಬೇಕಾಗಿ ಬರ್ತಾನ ನಾಸರ್ ಜಂಗ ಬಾಬಾ ಘೋರ ಕತ್ತಲದಾಗ, ಘೋರ ಕತ್ತಲದಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಕರಜಿಗೆ ಊರ. ನಾಸರ್ ಜಂಗ ಬಾಬಾನ ಉರಸ ನೋಡಿದರ ಜನಮ ದಾರ.
ನಂದಗಡ್ಡ ಹಂಬಲದಂಡ ಬಂದಾರ ಭಕ್ತರ, ನಂದಗಡ್ಡ ಹಂಬಲದಂಡ ಬಂದಾರ ಭಕ್ತರ. ನಾಸರ್ ಜಂಗ ಬಾಬಾ ಭಕ್ತರು ಬೆಳೆದಾರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗೋನು ಬಾರ ಕರಜಗೆ ಊರ. ನಾಸರ್ ಜಂಗ ಬಾಬಾದ ಉರುಸ ನೋಡರಿ ಎಷ್ಟೊಂದು ಸುಂದರ.
ನಾಸರ್ ಜಂಗ ಬಾಬಾನ ಅಂಗಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ನಾಸರ್ ಜಂಗ ಬಾಬಾನ ಅಂಗಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ಗಾಳಿ ಧೂಳಿ ಎಲ್ಲ ಬೇರೆ ಹೋಗುತ್ತೆ ಅಂಗಾರ ಹೊಡೆದಾಗ. ಬೆಳಕಾಗಿ ಬರ್ತಾನ ನಾಸರ್ ಜಂಗ ಬಾಬಾ ಘೋರ ಕತ್ತಲದಾಗ, ಘೋರ ಕತ್ತಲದಾಗ. ಬಾಳಿಲ್ಲ ದೂರ ಹೋಗೋನು ಬಾರ ಕರ್ಜಿಗೆ ಊರ. ನಾಸರ್ ಜಂಗ ಬಾಬಾನ ಉರುಸ ನೋಡಿದರ ಜನಮ ಉದ್ಧಾರ.
ಬಂಗಾರ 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 ಭಕ್ತರ ಬಾಳ ಬಂಗಾರ, ಆ ಬಾಳ ಬಂಗಾರ, ಬಾಳೆಲ್ಲ ದೂರ ಹೋಗೋನು ಬಾರ ಕರಜೋಗಿ ಊರ.
Hello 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 hello
ನಾಸರ್ಜಂಗ ಬಾಬಾ ಉರುಸ ನೋಡರು ಎಷ್ಟೊಂದು ಸುಂದರ.
hello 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 hello
Hello hello, ಅದು ಏನಾಗತ್ತತ್ರಿ?
hello
ಕರೆಂಟ್ ಕರೆಂಟ್ ಹೊಡ್ಯಾತತ್ರಿ. ಎಷ್ಟು ಹುಚ್ಚದಿರೋ ಅದ ಕರೆಂಟ್ ಎದಕ್ಕೆ ಹೊಡ್ಯಾತತ್ ನಿಮ್ಗೆ ಕೂಣ ಆಗವಲ್ತು.
hello hello
ನೀವು ಮೊದಲಾಗ ನೀವು ಹರಿಯೋ ಜಳಕ ಮಾಡಿಲ್ರಿ ಅಂದಾಗ ಹೊಡ್ಯಾಕತ್ತದ ಅದು.
hello hello
ಇದನ್ನ ಹಿಡ್ಕೋರಿ.
hello hello hello.
ಪುಣ್ಯ ಮಾಡಿದರ ಗಂಧ ತೀಡಿದಂಗ. ನಾಸರ್ ಜಂಗ ಬಾಬಾನ ನುಡಿಯ ಕೇಳಿದರ ಮೊತ್ತ ಉದರಿದಂಗ. ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ನಾಸರ್ ಜಂಗ ಬಾಬಾನ ನುಡಿಯ ಕೇಳಿದರ ಮೊತ್ತ ಒದರಿದಂಗ. ನೆನೆದವರ ಮನದಾಗ ನೆರಳಾಗಿರ್ತಾನ ಆಲದ ಮರದಂಗ. ನೆನೆದವರ ಮನದಾಗ ನೆರಳಾಗಿರ್ತಾನ ಆಲದ ಮರದಂಗ. ಬೆಂಕಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೋಗ್ಯಾನ ಮನಿಯಾಗ, ತೋಗ್ಯಾನ ಮನಿಯಾಗ. ಬಾಳೆಲ್ಲ ದೂರ ಹೋಗೋನು ಬಾರ ಕರ್ಜಿಗೆ ಊರ. ನಾಸರ್ ಜಂಗ ಬಾಬಾನ ಉರುಸ ನೋಡಿದರ ಜನಮ ಉದ್ಧಾರ.
ನಂದಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂದಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಸರಂಗ ಬಾಬಾಗ ಭಕ್ತಿಲ ದುಡಿದಾರ ಬಾಳೆ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗೋಣ ಬಾರ ಕರಜಾಗಿಯೋರ.
ಹೌದು. ಏ
ನಾಸಿರ್ಜಂಗ ಬಾಬಾಗ ಭಕ್ತಿಲ ದುಡಿದಾರ ಬಾಳೆ ಬಂಗಾರ.
ನಾಸರ್ ಜಂಗ ಬಾಬಾನ ಪವಾಡ ಉಳದೈತಿ ಕೆಟ್ಟ. ಏ ಏನೋ ಏ ಬೀಳಲಿ
ಮುರ್ಕೋ ಮುರ್ಕೋ, ನೀನು ಕಾಲು ಮುರ್ಕೋ. ಇದೆಂತ ಲಗನು ಮಾವು?
ಬೀಳಲಿಗಪ್ಪ.
ನಿಮಗನ ಸಡ್ಡ ಇಲ್ಲಿ ಕಲಿಸಿದ ಗುರುಗೆ ನಿನ್ನ ಕಲಿಸಿ ನಾನು ಹುಸುಳಿ ಮಗ ಆಗೇನಿ.
ಒಂದು ಕಲ್ಲು ತಗೋ ಒಂದು.
ಇಲ್ಲಿ ಗುರುವಿಗೆ ಸಡ್ಡು ಹೊಡಿತೆ ಅಂದ್ರೆ ನಿನ್ಗೆ ಅಂಥ ಧರ್ಮರ ಧರ್ಮ ಅಕ್ಕಾರ. ಇವ್ ನಾಳೆ ಕರ್ಕೊಂಡ್ ಬರ್ತಾನ, ನಾ ಹಾಡ್ಕೆಗೆ ಬರಲ್ರಿ.
ನೀನ ಬಿಡ, ಅವ್ನ್ ಕರ್ಕೊಂಡ್ ಹೋಗ್ತಾನ.
ಆ ಆ ಮುತ್ತನ ಬಡಗಿ ತಂದ್ ನೋಡು,
ಯಾ ಮುತ್ತೆ ಅಂದ ಬಡಿಗೆ? ಹಾ ಹಾ ಹೊಡಿ ಹೊಡಿ.
ಆಯ್ ಬರ್ತಾಳ.
ಆ ಬಡಗಿ ಎಲ್ಲಿಟ್ರು ಗೊತ್ತ? ಹೌದೌದು ಹೇಳಿ. ಹ್ಞೂ ಟೂ ಸಿಗೋ ಇದೇನ್ ದೊಡ್ಡದಾಗದು.
Hello
ನಾ ಹಿಂದಿಂದ ಹೊಡಿತೀನಿ ರೀ, ಹಾಡ ಮುಗಿಸ್ರಿ.
hello hello hello. Nasir Janga ಬಾಬಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಗ್ರಾಮಕ್ಕ ಬಂದಾರ ಮುತ್ಯ ಕಲಿತಾನ ಬವರಾಗ. ಬಾಬಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದ.
ದಾಗ
ಬಂದಾರ ಮುತ್ಯ ಕಳಿತಾನ ಭವರೋಗ.
ಹಲೋ.
ಕರ್ಜಿಗಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ಜಾತ್ರೆ ಸಿಕ್ಕೈತಿ ಆಗ.
ಅಂತ ನಮ್ಮ ನಿಮಗೆಲ್ಲ ಜಾತ್ರೆ ಮಾಡುವಂತ ಸಿಕ್ಕೈತಿ
ಸಾರ ಇಲ್ಲದ ಸಾರ ಪಡೀರಿ ಅಪ್ಪನ ಪೋಳ್ಯಾಗ, ಅಪ್ಪನ ಪೋಳ್ಯಾಗ.
ಬಾಯಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ ಕರ್ಜಿಗೆ ಊರ.
ಕರಜಾಗಿ
ನಾಸರ್ ಜಂಗ ಮುತ್ಯಾನ ಪವಾಡ ನೋಡಿದರ ಜನಮ ಉದ್ಧಾರ.
ನಂದಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂದಗಟ್ಟ ಹಂಬಲದಿಂದ ಬಂದಾರ ಭಕ್ತರ, ನಸಜಗ ಬಾಬಾಗ ಭಕ್ತಿಲ ದುಡ್ದಾರ ಬಾಳ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗೋಣ ಬಾರ ಕರಜಗೇರ. ನಾಸಿರ್ಜಂಗ ಬಾಬನ ಭಕ್ತಿಲ ದುಡದರ ಬಾಳ ಬಂಗಾರ.
ನಾಸರ್ ಜಂಗ ಬಾಬಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ದಾದ
ಕರ್ಜಿಗಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಬಾರದ
ನಾಸರ್ ಜಂಗ ಬಾಬಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ದಾದ
ಕರ್ಜಿಗಿ ಗ್ರಾಮಕ್ಕ ಬಂದರ ಬಾಬಾ ಕಳಿತಾನ
ಬಾರದ
ನಮ್ಮ ನಿಮಗೆಲ್ಲ ಜಾತ್ರೆ ಸಿಕ್ಕೈತಿ ಯೋಗ.
ಜಾತ್ರೆ ನೋಡುವಂತ ಸಿಕ್ಕೈತಿ ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವಂತ ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ಬಾಬಾನ ಪೌಳ್ಯಾಗ, ಬಾಬಾನ ಪೌಳ್ಯಾಗ.
ಬಾಬಾನ ಪವಳ್ಯಾಗ ಯಾಗ
ಬಾಳಿಲ್ಲ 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 ದೂರ ಹೋಗೋಣ ಬಾರ ಕರ್ಜಿಗೆ.
ಕರಜಗಿಯೋರ
ನಾಸರ್ ಜಂಗ ಬಾಬಾನ ಉರಸ ನೋಡರಿ ಅಷ್ಟೊಂದ ಸುಂದರ.
ನಂದಗಟ್ಟ ಹಂಬಲದಿಂದ ಬಂದಾರ ಭಕ್ತರ, ನಂದಗಟ್ಟ ಹಂಬಲದಿಂದ ಬಂದಾರ ಭಕ್ತರ, ನಸಲಂಗ ಬಾಬಾಗ ಭಕ್ತಿಲ ದುಡ್ದಾರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗೋಣ ಬಾರ ಕರಜಗಿಯೋರ.
ಹೌದು ಏ ಆಹಾ ಏ
ನಾಸಿರ್ಜಂಗ ಬಾಬನ ಉರುಸ ನೋಡರಿ ಎಷ್ಟೊಂದು ಸುಂದರ.
ಮುತ್ತೂರ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿಯಿಂದ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪೌಳ್ಯಾಗ.
ಇಲ್ಲ,
ತೊದಲಬಾಗಿ ಗ್ರಾಮಕ್ಕ ಏ
ನೀ ಬಿದ್ದು ತಲಿ ಹೊಡ್ಕೊ, ಜೋತ್ ಬೀಳ ಬೀಳ ತಲೆಗೆ ಬೀಳ. ನಿಮ್ಮ ಮನ್ಯಾಗ ನಾವು ನಮ್ಮ ಮನೆಗೆ ಬರ್ಲಿ, ನನ್ನ ದರ್ಗಾ ಜರ ಹಾಕ್ಲಿ, ಬುರ್ಗಾ ತೆಗಿಲಿ.
ನೀ ಮಾಡಪ್ಪ ನೋಡುನು.
ಈ ಕಮಿಟಿ ಅವ್ರು ಯಾರದ್ರಿ? ನೀವದ್ರೇನ್ರಿ? ಎಲ್ ಏನು ಗಿಡ ಮಂಗ್ಯಾಗಳದಾವ ಇವ.
ಅದೊಂದು ಹೊತ್ತು ನೋಡು.
ಹೋಗ್ ಹೋಗಲ್ಲೇ.
ಏ ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿಯಿಂದ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪೌಳ್ಯಾಗ.
ಬದಲಾಗಿ ಮಾಡೋ ಕೇಳಿ ಬರದರು ತಾಳ ಬಾರಿಸಿದಂಗ.
ತಾಳ ಬರಿಸಿದ ತಲವಾರು ತಾಳ ಬರಿಸಿದಂಗ
ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದಾರ ಕಾಮಿಡಿ ಕಿಂಗ. ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದಾರ ಕಾಮಿಡಿ ಕಿಂಗ. ಬಾಳಿಲ್ಲ ದೂರ ಹೋಗೋನು ಬಾರ ಕರ್ಜಿಗೆ ಊರ.
ಕರಜಿಗೆ
ನಾಸರ್ ಜಂಗ ಬಾಬನ ಉರಸ ನೋಡರಿ ಜನಮ ಉದ್ಧಾರ.
ನಂದಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರು, ನಂದಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರು, ನಸಲಗಳಾದಾಗ ಭಕ್ತಿಲ ದುಡಿದಾರ ಬಾಳ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗೋಣ ಬಾರ ಕರಜೇಗೇರ. ನಸದಂಗ ಬಾಬಾಗ ಭಕ್ತಿಲ ದುಡಿದರ ಬಾಳ ಬಂಗಾರ.
ಕರ್ಜಿಗಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂದ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ಕತೈತಿ ಬಾಬಾನ ಪೋಳ್ಯಾಗ.
ಬಾಬಾನ ಬಾಯಾಗ
ಕರ್ಜಿಗಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂದ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಬಾಬಾನ ಪೌಳ್ಯಾಗ. ತಲವಾಗಿ ಮಾಡೋ ಕ್ಯಾಲಿ ಬರದರು ತಾಳ ಬಾರಿಸಿದಂಗ.
ತಲವಾಗಿ ಮಾಡಲು ಕಾಲ ಬರುವರು ತಾಳ ಬರಿಸಿದಂಗ.
ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದಾರ ಕಾಮಿಡಿ ಕಿಂಗ. ಸಂತೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದಾರ ಕಾಮಿಡಿ ಕಿಂಗ. ಬಾಳಿಲ್ಲ ಏ ಏ ಏ ಅದಕ್ಕ ಬಸವಣ್ಣ ಇವತ್ತ ನಾಸರ್ ಜಂಗ ಬಾಬಾನ ಉರುಸು ನಡೆದದಪ್ಪ ಅಂತ ಕೇಳಿದ್ರ, ಆ ಬಾಬಾನ ಪೌಳ್ಯಾಗ ಹಾಡ ಹಾಡಕ್ ನನಗೂ ಅವಕಾಶ ಸಿಕ್ಕದಪ್ಪ ಅಂತ ಕೇಳಿದ್ರ, ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದು. ಏನಾಗ್ಯದ್ರಿವಾ? ಏ ಐತ್ರಿಪ್ಪ ಐತಿ.
ಇವತ್ತ ಬಾಬಾನ ಉರುಸು ನಡೆದೈತೆ ತಿಳ್ಕೊಂಡು ಇವತ್ತು ಏನೇನೋ ಕಾರ್ಯಕ್ರಮ ಅವ್ರು ನಡೆಸಬಹುದಾಗಿತ್ತು ಕರೆ.
ತಿಳ್ಕೊಂಡು ಹೌದು.
ಆದ್ರ ಬಾಬಾಂದ ಇವತ್ತ ಜಾಗರಣೆ ಆಗ್ಲಿ ಅಂತ ತಿಳ್ಕೊಂಡು ಎರಡು ಮ್ಯಾಳಗಳನ್ನ ತಂದು ಇಲ್ಲಿ ಕುಡಿಸ್ಯಾರ.
ಹೌದು. ಏ ಕುಡ್ಸ್ಯಾರಿವ ಕುಡ್ಸ್ಯಾರ.
ಎರಡೂ ಮಕ್ಕಳ ಹಾಡಿಕೆ ಕೇಳಕ ಕೂಡಿರುವಂತ ಎಲ್ಲಾ ನನ್ನ ತಂದಿ ಬಳಗಕ್ಕ ಒಂದ್ ಸಲ ನಮಸ್ಕಾರ.
ಹೌದಾ?
ನಿತ್ತ ಹಾಡಿಕೆ ಕೇಳೋರ್ಗೆ ಎಲ್ಲರಿಗೂ ಎರಡು ಸಲ ನಮಸ್ಕಾರ.
ಹೌದಪ್ಪ ಹೌದು.
ಮನ್ಕೊಂಡ್ ಹಾಡಿಕೆ ಕೇಳೋರ್ಗೆ ಮೂರು ಸಲ ಬತ್ ನಮ್ಮ ಪಾಳೆ ಅಂದ್ರವ್ರು.
ಹ್ಮ್.
ಮನ್ಕೊಂಡ್ ಹಾಡಿಕೆ ಕೇಳೋರ್ಗೆ ಮೂರು ಸಲ ನಮಸ್ಕಾರ.
ಏ ಮಕ್ಕೋರಿ ನೀವು. ಹೌದು ಹೌದು
ಏ ಇನ್ನು ಮೊಬೈಲ್ನಾಗ ರೆಕಾರ್ಡಿಂಗ್ ಮಾಡೋರಿಗೆ ಐದು ಸಲ ನಮಸ್ಕಾರ.
ಓಕೆ ರೀಪ.
ಇನ್ನು ನಮ್ಮ ಕಡೆನೆ ಕಾಲ್ ಮಾಡಿ ಕೂತವ್ರಿಗೆ ಹತ್ತು ಸಲ ನಮಸ್ಕಾರ.
ಹೌದು ಹೌದು ಹೌದು.
ಇನ್ನು ಮನ್ಯಾಗ ಮನ್ಕೊಂಡ್ ಹಾಡಿಕೆ ಕೇಳೋರಿಗೆ ಹನ್ನೊಂದು ಸಲ ನಮಸ್ಕಾರ.
ಅಕ್ಕ ಅವ್ರ ಎಲ್ಲಾರಿಗೆ ನಮಸ್ಕಾರ ಮಾಡ್ರಿ ಕರೆ, ಇನ್ನೊಬ್ರಿಗೆ ಮರ್ತೀರಿ ನೀವು.
ಯಾಕ? ಯಾರಿಗೂ?
ನಮ್ಮ ಜೀಪ್ನ ಹಿಂದೆ ಇಟ್ಟುದು ಬಾಟ್ಲಿ ಹಿಡ್ಕೊಂಡ್ ಕೂತಾರ ಅವ್ರಿಗ್ರಿ.
ಅವ್ರಿಗೆ ನೀ ಮಾಡು.
ಹೌದು ಹೌದು.
ಇನ್ನು ನನ್ನ ಬಳಗ ಬಂದದ ನೋಡು ಬಸನ.
ನಿಮ್ ಬಳಗೆಲ್ಲಿ ಬಂದದ್ರಿ?
ಅಲ್ಲಿ ಗುಡಿಯಾಗ ಕೂತಾರೋ ಅವ್ರು ಯಾರ್ದು ಉಸಾಬರಿ ಬ್ಯಾಡ ಅಂತೇಳಿ ದೂರ ಹತ್ತ ಕೂತಾರ.
ಎಲ್ಲ ಓ ಏ ಭಾಳ ಮಂದಿ ಬಂದಾರ್ರಿ.
ಯಾವನ ಮಾತಾಡೋದು ಕೇಳಿಸ್ತದಲ್ಲ ನಿಮಗ?
ಕೇಸಾಲತ್ರಿ.
ಏ ಕೇಳಿಸ್ತದ.
ಹೌದು
ಅಲ್ಲಿ ಏನ್ ನನ್ನ ಬಳಗ ಕೂತಾರಲ್ಲ, ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೂತವ್ರಿಗೆ, ನಿತ್ತವ್ರಿಗೆ, ಮಕ್ಕೊಂದವ್ರಿಗೆ, ಎಲ್ಲಾ ನನ್ನ ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದು. ಎದ್ದ ಮನೆಗೆ ಹೋದವ್ರಿಗೆ ಏನ್ ಹೋಗ್ಬೇಕನ್ನವ್ರಿಗೆ. ಅಕ್ಕ ಅವ್ರ ಮಾತಾಡಂಗಾದ್ರೆ ಎರಡು ಮಾತು ಚಂದಂಗ ಮಾತಾಡ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ ತನ್ನ.
ಯಾಕ?
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ.
ಹೆಂಗ?
ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡಕತ್ತೀರಿ ನೀವು.
ನೀ ಜಗಳ ಹಚ್ಚಿ ಹೋಗಬೇಡ.
ಜಗಳ ಹಚ್ಚುದ್ರ ತಪ್ಪಿದ್ರೆ ಒಟ್ಟ ಬಿಡಂಗಿಲ್ಲ ಅಸ್ನೆ ಹ್ಞೂ ಅನ್ನಿ. ಹಾ ಅಕ್ಕ ಅವ್ರ ಇಲ್ಲಿ ಕೂತಂತ ನನ್ನ ತಂದೆ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ಮಣ್ಕೊಂಡವ್ರಿಗೆ ಮೂರ್ ಸಲ ನಮಸ್ಕಾರ ಮಾಡ್ರಿ, ವಿಡಿಯೋ ಮಾಡೋರಿಗೆ ಎಂಟು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಹತ್ತು ಹನ್ನೆರಡು ಸಲ ನಮಸ್ಕಾರ ಮಾಡ್ಯಾರಿ.
ಅವನ್ ಯಾಕೆ ಬಿಡಿತೀವ? ಯಾಕ? ಹೌದು ಹೌದು.
ಆ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲದು.
ಏನಂದಿ?
ಆ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ?
ನೀ ಮಣ್ಣು ತಿನ್ನೋ ಕಂಪನಿ ಅಂದ್ರ ಅವ್ರು ಸುಮ್ಮ ಕುಂಡ್ರವ್ರಲ್ಲ, ಕಲ್ಲು ತಗೊಂಡ್ ಹೋಗಿತ್ತಾರು.
ಯಾಕ್ರಿವಾ?
ಮೊದಲು ಹುಷಾರ್ಲಿ ಇರ.
ಅವರೆಲ್ಲ ಕಲ್ಲು ಒಗ್ಯಾವ್ರಿ, ಒಂದ್ ದಗದಾಗ್ಯದಕ್ಕ ಅವ್ರ ಆ ಕೈಯಾಗ ಕಲ್ಲು ಸಿಗುವಲ್ವತ್ರಿ.
ಏನ ನೀ ಹಂಗ ಅನ್ಬೇಡ.
ಹಾ ಹಾ
ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಈಗ ಮನಿ ಒಳಗೊಬ್ಬಕ್ಕಿ ತಾಯಿ ಹತ್ತು ಗಂಡ ಹಡದ್ರು ಕೂಡ, ಆ ತಾಯಿ ಹತ್ತು ಗಂಡ ಹಡದ್ರು ಕೂಡ ಒಂದ್ ಹೆಣ್ಣು ಹಡಿಲಿಲ್ಲ ಅಂದ್ರುನು ಆಕಿ ಬಂಜಿನಿ ಅಂತೇಳಿ ಹಿರಿಯರ ಹೇಳ್ತಾರ.
ಯಾಕ್ರಿವಾ? ಹಾ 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 ಸುಳ್ಳು ಹೇಳ್ತೀರಿ ನೀವು.
ಹಂಗಿಲ್ಲ.
ಹೌದು,
ಯಾಕಂದ್ರ ಒಂದು ಮನಿ ಸಂಸ್ಕಾರ ಆಗ್ಲಿ, ಒಂದು ಊರಿನ ಸಂಸ್ಕೃತಿ ಆಗ್ಲಿ,
ಅದು ಯಾರನ್ನ ನೋಡ್ರಿ ಗುರ್ತಕ್ಕದ್ರಿಪ್ಪ?
ಆ ಊರೊಳಗಿರುವಂತ ಹೆಣ್ಮಕ್ಳು ನೋಡಿದ್ರ ಆ ಊರಿನ ಪದ್ಧತಿ ಗೊತ್ತಾಕ್ಕದ.
ಹಾ ಗೊತ್ತಕ್ಕದ್ರಿಪ್ಪ.
ಆದ್ರೆ ಈ ಖರ್ಚಿಗೆ ಗ್ರಾಮದೊಳಗಿರುವಂತ ಪದ್ಧತಿ, ಸಂಸ್ಕೃತಿ, ಸಂಸ್ಕಾರ ಹೆಂಗದಪ್ಪ ಅಂತ ಕೇಳಿದ್ರ, ಎಲ್ಲಾ ನನ್ನ ತಾಯಿ ಬಳಗ ನೋಡಿದ್ರ ಎದ್ದು ನಿಂತು ಕೈ ಮುಗಿಬೇಕು ಅಂತ ಪದ್ಧತಿ, ಅಂತ ಸಂಸ್ಕಾರ ಇಲ್ಲಿ ಉಳ್ದದ.
ಹೌದಾ? ಹೆಂಗೈತ್ರಿವಾ? ಏ ಉಳ್ದಾದ್ರಿಪ್ಪ, ಉಳ್ದಾದ.
ಆದ್ರ ನಮ್ಮ ಕಡೆ ಇನ್ನ ಉಳದಿಲ್ಲ.
ಹೌದು.
ಎಂತ ಸಂಸ್ಕಾರದ ಹೆಂಗ ಕುತ್ತ ಹಾಡಿಕೆ ಕೇಳತ್ತಾರ ಒಂದ್ ಸಲ ಆ ಕಡೆ ಬಗ್ಗೆ ನೋಡು,
ಹಾ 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 ನೋಡಾತೀನಿ ನೀವು, ನೋಡಾತೀನಿ.
ಹೆಂಗ ಕೂತಾರ?
ಆ ಆಟಕ್ಕೆ ಸಾಮಾನು ಮಾರಾಕತ್ತಾರ.
ಇಲ್ಲಿ ಅವ್ರಲ್ಲೋ ಅಲ್ಲವ್ರು ನೋಡು ಹೆಂಗ ಕುತ್ತ ಹಾಡಿಕೆ ಕೇಳತ್ತಾರ.
ಹಾ, ಅಲ್ಲಿ ಮ್ಯಾಗನ್ರಿ. ಹಾ, ಹೆಂಗ್ರಿವ?
ತಲೆ ತುಂಬ ಶರಗ ಹೊಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ಕಾಲಾಗ ಕಾಲ್ಗೆಜ್ಜಿ ಕಾಲುಂಗ್ರ ಹಾಕೊಂಡು, ತಲೆ ತುಂಬ ಹೂವ ಮುಡ್ಕೊಂಡು ಹೆಂಗ ಕುತ್ತ ಹಾಡಿಕೆ ಕೇಳತ್ತಾರಪ್ಪ ಅಂತ ಕೇಳಿದ್ರ ಸಾಕ್ಷಾತ್ ತುಳಜಾಪುರ ಅಂಬಾಭವಾನಿ ಬಂದು ನಮ್ಮ ಎದುರಿಗೆ ಕುತ್ತಂಗಾಗ್ಯದ, ಅಂಬಾಭವಾನಿ ಬಂದು ನಮ್ಮ ಎದುರಿಗೆ ಕುತ್ತಂಗಾಗ್ಯದ.
ಹಚ್ಕೊಂಡು ಹಾಕೊಂಡು ಹಾಕೊಂಡು ಹೌದು. ಹೆಂಗ್ರಿವ? ಹೌದು, ತುಳಜಾಪುರ ಅಂಬಾಬಾಯಿ ಅಂತ ಚಸ್ಮಾ ಹಾಕೊಂಡ್ ಕುಂಡ್ರತ್ತಲ್ಲನ್ರಿ ಕಟ್ಟಿ ಮ್ಯಾಗ ಈಗ ನೋಡ್ರಿ ಅಲ್ಲಿ. ಯಾವ ನೀ ಚಸ್ಮಾ ತೆಗಿಬೇಡ, ದೂರಿಂದ ನಾವು ಕಾಣಲ್ಲ ಮತ್ತು. ಹಾ, ಹಾಕೋರಿ.
ಏ ನೀ ಬಡಿಸಿ ಹೋ ಯವ್ವ, ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀವಿ.
ಇಲ್ಲ ಅಡ್ರಿ ಅಕ್ಕವ್ರ ಅಂದ್ರ
ಏನ ಸಿಟ್ಟಿದ್ರು ಈ ಭಾವನ ಹಿಡೀರಿ, ನನ್ನೇನ್ ಬೇಡ.
ಇಲ್ಲೊಂದು ಮಾತು ಕೇಳ್ತೀನಿ ನಿಮಗೆ.
ಯಾಕ?
ಆ ತುಳಜಾಪುರ ಅಂಬಾ ಭವಾನಿ ಕೂತಂಗ ಆಗೈತತ್ ಹೇಳ್ರಿ.
ಹೌದು,
ಈ ಲ್ಯಾಕ್ಲಿ ದೇವ್ರಿಗೆ ಕಣ್ಣು ಬರ್ತಾವನ್ರಿ?
ನಿನ್ನಂತ ಮಕ್ಕಳಿದ್ರು ಹುಡುಕ್ಯಾಡ್ಕೋತ ಬರ್ತಾರ.
ಇಲ್ಲೊಂದು ಮಾತು ಕೇಳ್ತೀನಿ ನಿಮಗ.
ಏನತ್ತ?
ನಿಮ್ಮ ಅವ್ವಗಳದು ಭಾಳ ವರ್ಣನೆ ಮಾಡಾಕತ್ತರಿ, ಬ್ಯಾಳ ಭಾಳ ಮ್ಯಾಗ ಹೋದ ಕುಣಿಸೀರಿ ಅವ್ರನ್ನ.
ಹೌದು,
ಎಟ್ಟರ ಹುಚ್ಚರೇ ಅದಿರಿ ಅಂತನ್ನ.
ನಿನಗೆ ಯಾಕಿಟ್ಟು ತಾಪಾಗ್ಯದ?
ನಿಮ್ಮ ಅವ್ವಗಳಿಗೆ ಮಾಡು ವರ್ಣನೆ ಜರ್ ಕರ್ತ ಅಪ್ಪಗಳು ಮಾಡಿದ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಏರ್ ಹಾಕಿದ್ವಿ ಅನ್ಕೋಟಿಗೆ. ಇಲ್ಲಿ ಯಾರು ಹತ್ತು ಹಾಕ್ಯಾರ, ಇಪ್ಪತ್ತು ಹಾಕ್ಯಾರ, ಐವತ್ತು ಹಾಕ್ಯಾರ, ಎರಡ್ ನೂರ ಒಂದ್ ಹಾಕ್ಯಾರ, ಐದ್ನೂರ ಒಂದ್ ಹಾಕ್ಯಾರ ನಮ್ಮ ಅಪ್ಪನ ಬಳಗದವ್ರು.
ಹಾಕ್ಯಾರ.
ನಿಮ್ಮ ಅವ್ವನ ಬಳಗದವ್ರು ಒಂದ್ ರೂಪಾಯಿ ಹಾಕ್ಯಾರ ನಿಮ್ಗೆ? ಏನ್ ಕಲ್ಲರ ಕೊಡು ವಾಸನ್ಯಾ.
ಹಂಗಿಲ್ಲ, ಮನಿ ಇರ್ತಾನೆಲ್ಲ ಅಪ್ಪಗಳ ಕಡೆ ಇರ್ತದ, ಅವ್ವಗಳ ಕಡೆ ಏನಿರಂಗಿಲ್ಲ.
ಅದಕ್ಕ
ಯವ್ವ ನೀವು ಹಂಗ ಮಾಡ್ತೀರಿ ಬಿಡಿವ, ಏನೊಂದ ಐವತ್ತ ನೂರ ಬಹಳ ನಿಮಗ.
ಅಕ್ಕವ್ರ ನಮ್ಮ ನಮ್ಮ ಅವ್ವಗಳು ಅಕ್ಕವ್ರ ಕಡೆ ಒಂದ್ ದಗದಾಗ್ಯದ್ರಿ.
ಯಾಕ? ಏನತ್ತ?
ಈ ತಿಂಗಳು ಬಹುಶಃ ಗೃಹಲಕ್ಷ್ಮಿ ಜಮಾ ಆಗಿರ್ಲಾಕಿಲ್ಲ ಅವ್ರಿಗೆ. ಇಲ್ಲಿ ನಮ್ಮ ಬಳಗ ಜಮಾ ಆಗ್ಯಾವತ್ರಿ.
ಇವ್ರಿಗೆ ಬೇರೆ ಅವ್ರಿಗೆ ಬೇರೆ.
ಹೌದು ಹೌದು.
ಅದಕ್ಕೆ ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರ ಹೋಗುವಂತ ಮಾತಿಲ್ಲ.
ಇಲ್ಲಿ ಒಯ್ಯಿಲ್ಲ
ಎಲ್ಲ ನನ್ನ ಕೂಡಿದ ಬಳಗಕ್ಕೆ ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ಯಾವ ರೀತಿ ರೈತರಿಗೆ ಸುಗ್ಗಿರ್ತದಲ್ಲ ಬಸನ್ನ, ಜೋಳದ ಸುಗ್ಗಿ ಗೋಧಿ ಸುಗ್ಗಿ ಇರ್ತದಲ್ಲ, ಹಂಗ ಹಾಡೋರ್ಗೂ ಕೂಡ ಇದೊಂದು ಹಾಡು ಸುಗ್ಗಿದ್ದಂಗ.
ಏನ್ರಿಪ್ಪ? ಇರ್ತದ್ರಿಪ್ಪ, ಇರ್ತದ. ಹೌದು, ಇದ್ದಂಗ.
ಎರಡೂ ಮ್ಯಾಳಗಳಲ್ಲಿ ಏನ ಹಾಡುವಂತ ಹಾಡಿನಲ್ಲಾಗ್ಲಿ, ಕುಣಿಯುವಂತ ನೃತ್ಯದಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ ಅಲ್ಪ ಸ್ವಲ್ಪ ತಪ್ಪು ತಡೆಸುಡ ಹೊಂಡತಾವ.
ಏನಕ್ಕವ ತಪ್ಪೇ ಕೊಂಡ್ತವೇನು?
ಯಾವ
ಪುಕ್ಷಟ್ಟಿ ಗಿಕ್ಷಟ್ಟಿ ಬಂದಿರಿ, ನಿಮ್ ಹೆಣ ಚಂದ ಮಾಡ್ಯಾರ ಅವ್ರು ಹದಿನೆಂಟು ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು.
ಅದಕ್ಕೆ ನಿನಗ ಮುಂದೆ ಹೇಳ್ತೀನಿ.
ಓಕೆ,
ಯಾವ ರೀತಿ ನಿಮ್ಮ ಮನೆಯೊಳಗ ಮಕ್ಕಳು ತಪ್ಪು ಮಾಡಿದಾಗ ಇದು ನನ್ನ ಮಗ ತಪ್ಪು ಮಾಡೈತಿ, ನನ್ನ ಮಗಳು ತಪ್ಪು ಮಾಡೈತಿ ಸಹಕರಿಸ್ಕೊಂಡು ಹೋಗ್ಕಿರಲ್ಲ, ಅದೇ ರೀತಿ ಎರಡೂ ಮ್ಯಾಗಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ ನಿಮ್ಮ ಮುಡಿಯೊಳಗ ಹಾಕೊಂಡು ಹೊತ್ತು ಮುನಿಗೆ ನಮ್ಮ ಊರಿಗೆ ನಮಗ್ ಕಳಿಸ್ಕೊಡ್ಬೇಕತ್ತೆ.
ಹೌದಾ? ಒತ್ತಿ ಹಾಕೊಂಡು
ಮತ್ತೊಮ್ಮೆ ದಯದಲ್ಲಿ ಕೈ ಮುಗಿದು ಕೇಳ್ತೀವಿ, ಕೈ ಮುಗಿದು ಕೇಳ್ತೀವಿ.
ಓಕೆ.
ಭಕ್ತಿ ತುಂಬಿ ತುಳಕತೈತಿ ಬಾಬಾನ ಪೌಳ್ಯಾಗ. ತಲಬಾಗಿ ಮಾಳು ತಾಳ ಬರೆಸಿದಂಗ.
ಸುಲಭವಾಗಿ ಮಾಡನ್ನ ಕಾಲಿ ಬರದರ ತಾಳ ಬರಿಸಿದಂಗ.
ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ ದೂರ ಹೋಗೋನು ಬಾರ
ಕರಜಗೋರ.
ನಾಸರ್ ಜಂಗ ಬಾಬಾನ ಉರುಸ ನೋಡಿದರ ಜನ್ಮ ಉದ್ಧಾರ.
ನಂದಗಟ್ಟ ಹಂಬಲದಿಂದ ಬಂದಾರ ಭಕ್ತರು, ನಂದಗಟ್ಟ ಹಂಬಲದಿಂದ ಬಂದಾರ ಭಕ್ತರು. ನಸದಾಗ ಬಾಳಾಗ ಭಕ್ತಿಲ ಗುರುವಾರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗೋಣ ಬಾರ.